ಓಂ ಕ್ಲೀಂ ಕೃಷ್ಣಾಯ ನಮಃ. ಗ್ರಹಗಳ ಪ್ರಭಾವದಲ್ಲಿ ಶುಕ್ರನ ಬಗ್ಗೆ ತಿಳಿಯೋಣ. ಆರು ಹದಿನೈದು ಇಪ್ಪತ್ನಾಲ್ಕನೇ ಡೇಟಲ್ಲಿ ಹುಟ್ಟಿದರೆ ಅಥವಾ U V W ಅಕ್ಷರ ನಿಮ್ಮ ಹೆಸರಿನಲ್ಲಿದ್ದರೆ ಶುಕ್ರ ಸ್ಟ್ರಾಂಗ್ ಇರ್ತಾನೆ. ಶುಕ್ರ ಸೂರ್ಯನಿಂದ ಹನ್ನೊಂದು ಕೋಟಿ ಕಿಮಿ ದೂರ ಇದ್ದಾನೆ. ಎರಡುನೂರ ಇಪ್ಪತ್ತೈದು ದಿನದಲ್ಲಿ ಸೂರ್ಯನ ಸುತ್ತ ಸುತ್ತುತ್ತದೆ. ದೈತ್ಯರ ಗುರು. ಇದು ಸಾಂಸಾರಿಕ ಸುಖವನ್ನು ತೋರಿಸುತ್ತದೆ. ಕಲೆ, ಹಾಡು, ಫಿಲಂ ಫೀಲ್ಡ್ ಇರು ಇರುವವರಿಗೆ ಶುಕ್ರ ಸ್ಟ್ರಾಂಗ್ ಇರುತ್ತಾನೆ. ಶುಕ್ರ ಸೌಂದರ್ಯ ಸೂಚಕ. ಕಣ್ಣುಗಳು ಆಕರ್ಷಣೀಯವಾಗಿರ್ತದೆ. ಮೀನದಲ್ಲಿ ಶುಕ್ರ ಉಚ್ಚವಾಗಿರ್ತಾನೆ, ಕನ್ಯದಲ್ಲಿ ನೀಚವಾಗಿರ್ತಾನೆ, ತುಲಾದಲ್ಲಿ ಮೂಲ ತ್ರಿಕೋಣ. ಬುಧ ಒಂದು ಎರಡು ಮೂರರಲ್ಲಿ ಶುಕ್ರನಿಂದ ಇದ್ದರೆ ಶುಭ. ಕೇತು ಶುಭ ಫಲ ಕೊಡುತ್ತಾನೆ. ಶುಕ್ರ ರಾಹು ಒಟ್ಟಿಗೆ ಅಥವಾ ದೃಷ್ಟಿ ಇದ್ದರೆ ಸಂಸಾರಿಕ ಸುಖ ಇರುವುದಿಲ್ಲ. ದೇವತೆ ಲಕ್ಷ್ಮಿ, ವಜ್ರ ಹರಳು ಹೆಂಡತಿ ಕಾರಕ, ಕರ್ಪೂರ, ತುಪ್ಪ, ಹಸು ಮೊಸರು, ಸುವಾಸನೆ ಗಿಡಗಳು, ಹೂವುಗಳು. ಉಪಾಯ ಮಾಡುವುದಾದರೆ ಹಸುವಿಗೆ ಹಸಿರು ಹುಲ್ಲು ತಿನ್ನಿಸಿ, ಧಾನ್ಯಗಳನ್ನು ದಾನ ಮಾಡಿ, ಅವರೆಕಾಳು ದಾನ ಮಾಡಿದರೆ ಒಳ್ಳೆಯದು. ಅಥವಾ ಗೋದಾನ ಮಾಡಿ, ಅಂದರೆ ಹಸುವನ್ನು ಕೊಡು ಕೊಡಬಹುದು ದಾನವಾಗಿ. ಜಾತಕದಲ್ಲಿ ಶುಕ್ರನಿಂದ ಹೆಂಡತಿ ಅಥವಾ ಗಂಡನ ಬಗ್ಗೆ ತಿಳಿಯಬಹುದು. ಶುಕ್ರ ಎಲ್ಲೇ ಇದ್ದರೂ ಶುಭ ಕೊಡ್ತಾನೆ. ಆದರೆ ರವಿ, ಶನಿ, ರಾಹು ಒಟ್ಟಿಗಿರಬಾರದು. ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ. ಸಾಂಸಾರಿಕ ಸುಖ, ಪ್ರೇಮ, ಕಾಮ, ವೈಭವ, ಕಲೆ, ಆಕರ್ಷಣೆ, ಫ್ಯಾಷನ್ ಇತ್ಯಾದಿ ಇದರ ಗುಣ.